Welcome back to Jayanth Raj ವ್ಲಾಗ್ಸ್ಗೆ ಸುಸ್ವಾಗತ. ಎಲ್ಲ ರೀತಿಯ travelling vlogs, life style vlogs ಬೇಕು ಅಂದರೆ ಈ ಕೂಡಲೇ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ ಬನ್ನಿ. ಈಗ ನಾನು ಮಾಡುತ್ತಿರುವ ವಿಡಿಯೋ ಮೈ ಬೆಂಗಳೂರಿಂದ ಮೈಸೂರಿಗೆ ಟ್ರೈನ್ ಜರ್ನಿ ಮಾಡುವ ವಿಧಾನ ಎಲ್ಲ ಹೇಳ್ಕೊಡ್ತೀನಿ. Train number one six five three six daily ಎಂಟು ಗಂಟೆಗೆ ಬರುತ್ತೆ ಬೆಳಗ್ಗೆ. ಮೈಸೂರಿಗೆ ಹೋಗಿ ರೀಚ್ ಆಗೋದು ಟೆನ್ ಫಾರ್ಟಿ ಫೈವ್ ಎ ಎಮ್ಗೆ ರೀಚ್ ಆಗ್ತೀರಾ. ಕ್ಯಾಶುವಲ್ ಆಗಿ ಎಲ್ಲ ಯೂಟ್ಯೂಬರ್ಸು ಮಾಡಿರ್ತಾರೆ, ಬೆಂಗಳೂರಿಂದ ಮೈಸೂರು ಕಡೆಗೆ, ಮೈಸೂರಿಂದ ಬ್ಯಾಂಗ್ಳೂರ್ ಕಡೆಗೆ ಟ್ರೈನ್ ಜರ್ನಿಯ ವಿಡಿಯೋಸ್ ಮಾಡಿರ್ತಾರೆ. ಆದರೂ ನಂದು ಒಂದಿರಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನಾವು. ಸೊ ಇವಾಗ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಮೆಜೆಸ್ಟಿಕ್ ಇಂದ ಬೆಳಗ್ಗೆ ಎಂಟು ಗಂಟೆಗೆ ಹೊರಡಲಿದೆ. ಇವಾಗ ನಾವು ಮೆಜೆಸ್ಟಿಕ್ನಿಂದ ಹೊರಡುತ್ತೇವೆ. ಈ ಟ್ರೈನು ಸೀದಾ ಹತ್ತು ನಲವತ್ತೈದಕ್ಕೆ ಬೆಳಗ್ಗೆ ಜಾವ ಹತ್ತು ನಲವತ್ತೈದಕ್ಕೆ ಬಿಡುತ್ತೆ. ಇದು ಡೈಲಿ ಟ್ರೈನ್ ಆಗಿರುತ್ತೆ. ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮೆಜೆಸ್ಟಿಕ್ಕಲ್ಲಿ ಪ್ಲ್ಯಾಟ್ಫಾರ್ಮ್ ಏಯ್ಟಲ್ಲಿ ಬಂದು ಸೇರುತ್ತೆ ಈ ಟ್ರೈನು. ಡೈಲಿ ರೋಟೀನ್ ಆಗಿರುತ್ತೆ. ಈ ಟ್ರೈನಿನ ನೀವು ಒಂದ್ಸಲಿ ಜರ್ನಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಈ ಟ್ರೈನು ಸೀದಾ ಕೆಂಗೇರಿಯಲ್ಲಿ ಹೋಗಿ ನಿಲ್ಲುತ್ತೆ. ಈ ಬ್ಯಾಂಗ್ಳೂರಿಂದ ಮೈಸೂರು ಟಿಕೆಟ್ ಪ್ರೈಸ್ ಕೇಳಿದ್ರೆ ಪಕ್ಕಾ ಶಾಕ್ ಆಗ್ತೀರಾ. ಬ್ಯಾಂಗ್ಳೂರಿಂದ ಮೈಸೂರು ಕಡೆಗೆ ಟ್ರೈನ್ಗೆ ನೀವು ಒಂದ್ಸಲ ಟ್ರೈ ಮಾಡಿ. ಬ್ಯಾಂಗ್ಳೂರಿಂದ ಮೈಸೂರಿಗೆ ಟಿಕೆಟ್ ಪ್ರೈಸ್ ಕೇಳೋದಾದರೆ ಬರೀ ಎಂಬತ್ತು ರೂಪಾಯಿ ಆಗುತ್ತೆ.
ಬ್ಯಾಂಗ್ಳೂರಿಂದ ಮೈಸೂರಿಗೆ ಎಲ್ಲ ಹೋಗುವ ಟ್ರೈನು ಇಲ್ಲಿ ಬಂದು ಕೆಂಗೇರಿಯಲ್ಲಿ ಸ್ಟಾಪ್ ಆಗೇ ಆಗುತ್ತೆ. ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಆಗೇ ಆಗುತ್ತೆ. ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಪಾಂಡವಪುರ. ಇದರ ನೆಕ್ಸ್ಟ್ ಸ್ಟಾಪು ನೋಡೋಣ, ಕಾಯ್ದು ನೋಡಿ. ಈ ವಿಡಿಯೋನ ಎಲ್ಲರೂ ಫುಲ್ಲಾಗಿ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಚನ್ನಪಟ್ಟಣದಿಂದ ನೆಕ್ಸ್ಟ್ ಸ್ಟಾಪು ಮದ್ದೂರು ಆಗಿರುತ್ತೆ. ಮದ್ದೂರಲ್ಲಿ ಏನು ಫೇಮಸ್ ಅಂದರೆ ಮದ್ದೂರು ವಡೆ ಗುರು, ತುಂಬ ಚೆನ್ನಾಗಿರುತ್ತೆ ಮದ್ದೂರು ವಡೆ ಮಾತ್ರ. ಇದೇ ನೆಕ್ಸ್ಟ್ ಸ್ಟಾಪ್, ಇದೇ ನೋಡಿ ಮದ್ದೂರು ಸ್ಟಾಪ್.
ಸ್ಟೇಷನ್ ಬಂದ್ಬಿಟ್ಟು ಶ್ರೀರಂಗಪಟ್ಟಣ ಆಗಿರುತ್ತೆ. ಇದರ ನೆಕ್ಸ್ಟ್ ಸ್ಟೇಷನ್ ಬಂದ್ಬಿಟ್ಟು ನಮ್ಮ ನಿಮ್ಮ ಮೆಚ್ಚಿನ ಮೈಸೂರು ಗುರು. ಇದೇ ನೋಡಿ ನಮ್ಮ ಶ್ರೀರಂಗಪಟ್ಟಣನ ಬ್ರಿಡ್ಜು, ತುಂಬ ಚೆನ್ನಾಗಿದೆ ಶ್ರೀರಂಗಪಟ್ಟಣ ಬ್ರಿಡ್ಜು. ಆದರೆ ನೀರೇ ಇಲ್ಲ ಗುರು, ನೋಡೋಕ್ಕೆ ನೀರೇ ಇಲ್ಲ. ನಾವು ಈ ಟ್ರೈನಲ್ಲಿ ಜರ್ನಿ ಮಾಡಿದ್ದೀವಿ. ಇದೇ ನೋಡಿ ಮೈಸೂರು ಸ್ಟೇಷನ್ನು ಹೇಗಿದೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. ನೋಡಿ ಇದೇ ಮೈಸೂರು ಸ್ಟೇಷನ್ ಹೇಗಿದೆ ಕಮೆಂಟ್ ಮಾಡಿ. Love you Mysore. ಇದೇ ರೀತಿ ಕಂಟೆಂಟ್ ವೀಡಿಯೋಸ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.